ನಮಸ್ತೆ ಎಲ್ಲರಿಗೂ. ನಿಮ್ಮ ಡಿವೈನ್ ಟೈಮಿಂಗ್, ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತಾ ಆಗಲ್ವಾ ನೋಡೋಣ. ಯಾವಾಗ ಆಗಬಹುದು ಇದನ್ನು ನೋಡೋಣ. 5 ಕಾರ್ಡ್ ಇಡ್ತೀನಿ, 5ರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ 1, 2, 3, 4, 5. So again a year from now, ಈ ವರ್ಷದೊಳಗೆ ಆಗತ್ತೆ ಅಂತ ಇಲ್ಲಿ ಕಾರ್ಡ್ ಕೂಡ ಹೇಳ್ತಾ ಇದೆ. ನೋಡೋಣಂತೆ. So take your own time. So 1, 2, 3, 4, 5, 5 cards. ಮೊದಲನೇದು let go ಮಾಡಿ, ಅದಾಗೋದಿಲ್ಲ, ಅದನ್ನು ಬಿಟ್ಟಾಕಿ. ಎರಡನೇದು ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್, ಇನ್ನು ಕೆಲವು ವಾರಗಳಲ್ಲಿ ಆಗತ್ತೆ. ಮೂರನೇದು ಬೇರೆ ರೀತಿಲಿ ಪ್ರಯತ್ನ ಪಟ್ಟರೆ ಅಥವಾ ಬೇರೆದಕ್ಕೆ ಪ್ರಯತ್ನ ಪಟ್ಟರೆ ಆಗತ್ತೆ. ಚೂಸ್ ನ್ಯೂ ಡೈರೆಕ್ಷನ್, ಬೇರೆ ರೀತಿಲಿ ಪ್ರಯತ್ನ. ನಾಲ್ಕನೇದು ಸಮಾಧಾನವಾಗಿ ಪ್ರಯತ್ನ ಪಟ್ಟರೆ, ಶಾಂತಿಯುತವಾಗಿ ಪ್ರಯತ್ನ ಪಟ್ಟರೆ ಆಗತ್ತೆ. ಐದನೇದು ಟೇಕ್ ಆ್ಯಕ್ಷನ್, ಆ್ಯಕ್ಷನ್ ತಗೊಳ್ಳಿ, ಆ ಕೆಲಸ ಆಗತ್ತೆ, ಈಗಲೇ ಮಾಡಿ ಮುಗಿಸಿ ಅಂತ ಇದೆ. ಒಳ್ಳೆಯದಾಗಲಿ, ಟೇಕ್ ಕೇರ್.